ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪಿ ಎಮ್ ಎ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ಟಾಟಾ I P ಎಲ್ನ ಮೂರನೇ ಪಂದ್ಯ. ಸೊ ಮೂರನೇ ಪಂದ್ಯ ಇರುವಂಥದ್ದು ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ನಡುವೆ. ಈ ಒಂದು ಪಂದ್ಯ ಹೇಗಿರುತ್ತೆ, ಯಾರ್ಯಾರೆಲ್ಲ ಈ ಒಂದು ಪ್ಲೇಯಿಂಗ್ ಇಲೆವೆನಲ್ಲಿ ಆಡ್ತಾರೆ, ಮತ್ತು ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಸೊ ಈ ಒಂದು ಪಂದ್ಯದ ಸಿನಾರಿಯೋಸ್ಗಳು ಯಾವ ಥರ ಇರುತ್ತೆ, ಮತ್ತು ಪಂದ್ಯ ಯಾವ ಟೈಮಿಂಗ್ಸ್ಗೆ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ಸೊ ಇದು ನಿಮಗೆ ಮ್ಯಾಚ್ ತ್ರೀ ನೋಡಿ. ಇವತ್ತಿನ ಪಂದ್ಯ ನಿಮಗೆ ಮ್ಯಾಚ್ ತ್ರೀ ಆಗಿರುವಂಥದ್ದು. ಮ್ಯಾಚ್ ತ್ರೀ ಬಂದು ನಿಮಗೆ ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ನಡುವೆ ನಡೀತಾ ಇರುವಂಥ ಪಂದ್ಯ ಆಗಿರುತ್ತೆ. ಈ ಒಂದು ಪಂದ್ಯ ನಿಮಗೆ I P L Tata I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂರನೇ ಪಂದ್ಯ ಆಗಿರುವಂಥದ್ದು. ಇದು ಎಲ್ಲಿ ನಡೀತಾ ಇದೆ ಅಂತಂದ್ರೆ ನೋಡ್ಕೋಬೋದು ನೀವು, ಕೋಲ್ಕತ್ತಾದ ಈಡನ್ ಗಾರ್ಡನ್ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ನಡೀತಾ ಇರುವಂಥದ್ದು. ಈ ಒಂದು ಪಂದ್ಯ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ, ಏನು ಒಂದು ಡೇಟು ಟೈಮು ಅಂತಾನೆ ನೋಡ್ಕೋಬೋದು. ಸಾಟರ್ಡೆ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ರಾತ್ರಿ ಏಳುವರೆಗೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ನಿನ್ನೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡೆದಿರೋ ಎಂಟು ಗಂಟೆಗೆ, ಯಾಕೆಂದರೆ ಉದ್ಘಾಟನಾ ಪಂದ್ಯ ಆಗಿರೋದ್ರಿಂದ ಅರ್ಧ ಗಂಟೆ ಲೇಟ್ ಆಗಿದೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿಂದ ನಿಮಗೆ ಏಳುವರೆಗೆ ಪಂದ್ಯ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ನೀವು ಇದನ್ನ ಲೈವ್ ಕ್ಯಾಸ್ಟಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಚಾನಲ್ ಮತ್ತು ಜಿಯೋ ಆ್ಯಪಲ್ಲಿ ಸಹ ನೀವು ಈ ಒಂದು ಲೈವ್ ಸ್ಟ್ರೀಮಿಂಗ್ನ ನೋಡ್ಕೋಬೋದು ಅಂತಲೇ ಹೇಳ್ತೀನಿ. ಜೊತೆಗೆ ನಿಮಗೆ ಈ ಒಂದು ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ಈ ಒಂದು ಎರಡು ಪಂದ್ಯಗಳಲ್ಲಿ ಯಾರ್ಯಾರು ಈ ಒಂದು ಪ್ಲೇಯಿಂಗ್ ಇಲೆವೆನಲ್ಲಿ ಆಡ್ತಾರೆ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಕೋಬೋದು, K K R Kolkata Knight Riders ಸೈಡಲ್ಲಿ ನಿಮಗೆ ರಹಮಾನುಲ್ಲಾ ಗುರ್ಬಾಜ್ ಇವರು ವಿಕೆಟ್ ಕೀಪರ್ ಆಗಿರ್ತಾರೆ. ವೆಂಕಟೇಶ್ ಅಯ್ಯರು, ಶ್ರೇಯಸ್ ಅಯ್ಯರ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. Nitish Rana, Rinku Singh, Andre Russell, Sunil Narine, Mitchell Starc, Chetan Sakariya, Varun Chakravarthy, Vaibhav Arora ಇವರಿಷ್ಟು ನಿಮ್ಮ ಒಂದು ಪ್ಲೇಯಿಂಗ್ ಇಲೆವೆನಲ್ಲಿ ಇರ್ತಾರೆ ಅಂತಲೇ ಹೇಳ್ಕೊಬೋದು ಕೋಲ್ಕತ್ತಾ ನೈಟ್ ರೈಡರ್ಸ್ ಪರವಾಗಿ. ಸನ್ ರೈಸರ್ಸ್ ಹೈದರಾಬಾದ್ ಆ ಒಂದು ಸೈಡಲ್ಲಿ ಯಾರ್ಯಾರು ಪ್ಲೇಯಿಂಗ್ ಇಲೆವೆನಲ್ಲಿ ಇರ್ತಾರೆ ಅಂದರೆ, ಒಂದು Mayank Agarwal, Travis Head, Rahul Tripathi, Aiden Markram, Heinrich Klaasen, Abdul Samad, Pat Cummins ಇವರು ಕ್ಯಾಪ್ಟನ್ ಆಗಿರ್ತಾರೆ. ವಾಷಿಂಗ್ಟನ್ ಸುಂದರ್, ಉಮ್ರಾನ್ ಮಲಿಕ್, ಟಿ ನಟರಾಜನ್, ಭುವನೇಶ್ವರ್ ಕುಮಾರ್ ಇವರಿಷ್ಟು ಜನ ಸಹ ಒಂದು ಪ್ಲೇಯಿಂಗ್ ಇಲೆವೆನಲ್ಲಿ ಇರ್ತಾರೆ ಅಂತಲೇ ಹೇಳ್ಕೊಬೋದು ಎರಡು ಪಂದ್ಯಕ್ಕೂ. ಸೊ ಇನ್ನು ಬಲ ಬಲ ನೋಡ್ಕೊಂಡ್ರೆ ಕೆ ಕೆ ಆರ್ ಮತ್ತು ಎಸ್ ಎಸ್ ಆರ್ ಎಚ್ ಏನಿದೆ, ಇವರ ಒಂದು ಬಲ ಬಲ head to head records ಏನಿದೆ ಅಂತಂದರೆ ಟೋಟಲ್ ಆಗಿ ಇಪ್ಪತ್ತೈದು ಪಂದ್ಯಗಳು ಆಡಿರುವಂಥದ್ದು ಈ ಒಂದು ಎಸ್ ಆರ್ ಎಚ್ ಮತ್ತು ಕೆ ಕೆ ಆರ್ ಟೋಟಲ್ ಇಪ್ಪತ್ತೈದು ಪಂದ್ಯಗಳು. ಅದರಲ್ಲಿ ನಿಮಗೆ ಕೋಲ್ಕತ್ತಾ ನೈಟ್ ರೈಡರ್ಸು ಹದಿನಾರು ಪಂದ್ಯಗಳನ್ನ ಗೆದ್ದಿರುವಂಥದ್ದು. ಸನ್ರೈಸರ್ಸ್ ಹೈದರಾಬಾದ್ ಅವರು ಒಂಬತ್ತು ಪಂದ್ಯಗಳು ನಿಮಗೆ ಆಡಿರುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದಂಥ ರಿಸಲ್ಟ್, ನೋ ರಿಸಲ್ಟ್ ಬಂದಿರುವಂಥದ್ದು ಯಾವುದಿಲ್ಲ. ಫಸ್ಟ್ ಎರಡು ತಂಡಗಳು ಮುಖಾಮುಖಿಯಾಗಿದ್ದು ಮೇ ಹತ್ತೊಂಬತ್ತು ಎರಡು ಸಾವಿರದ ಹದಿಮೂರರಲ್ಲಿ, ಲಾಸ್ಟು ಮುಖಾಮುಖಿಯಾಗಿದ್ದು ಮೇ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಾಗಿರುತ್ತೆ. ಇನ್ನು ನಿಮಗೆ ಒಂದು ಪಿಚ್ ರಿಪೋರ್ಟು ಪಿಚ್ ರಿಪೋರ್ಟ್ ನೋಡ್ಕೋಬೋದು ನೀವು ಡೈರೆಕ್ಟಾಗಿ. ಇಲ್ಲಿ ಈಡನ್ ಗಾರ್ಡನ್ ಸ್ಟೇಡಿಯಂ ಏನಿದೆ, ಇದು ಬೋತ್ ಬ್ಯಾಟರ್ಸ್ ಮತ್ತು ಬೌಲರ್ಸ್ಗೆ ಎರಡೂ ಸಹ ಫ್ರೆಂಡ್ಲಿ ಆಗಿರುವಂಥದ್ದು. ಅದರಲ್ಲಿ ನಿಮಗೆ ಸೀಮ್ಸ್ ಮತ್ತು ಸ್ವಿಂಗ್ ಮಾಡುವಂಥ ಬೌಲರ್ಸ್ಗಳಿಗೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಕೊಬೋದು. ಮತ್ತು ಬ್ಯಾಟರ್ಸ್ಗಳಿಗೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸ್ಪಿನ್ನರ್ಸ್ಗಳೇನಿದ್ರೆ ಇವ್ರಿಗೆ ಸ್ವಲ್ಪ ಟರ್ನ್ ಸಿಗುತ್ತೆ ಅನ್ನುವಂಥ ಒಂದು ಪಿಚ್ ರಿಪೋರ್ಟ್ಗಳನ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದು ಬಿಟ್ಕೊಂಡ್ರೆ ಸಿನಾರಿಯೋಸ್ಗಳು ನಿಮಗೆ ಒಂದು ಸಿನಾರಿಯೋ ಯಾರು ಇದು ಯಾರು ಟಾಸ್ ಆದರೆ ಯಾರು ಫಸ್ಟ್ ಬ್ಯಾಟ್ ಮಾಡಿ ಎಷ್ಟು ರನ್ನ ಕಲೆ ಹಾಕ್ತಾರೆ ಅನ್ನುವಂಥ ಒಂದೆರಡು ಸಿನಾರಿಯೋಸ್ಗಳಿದೆ, ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ಮೊದಲನೇ ಸಿನಾರಿಯೋ ಬಂದು ನೀವು ನೋಡ್ಕೋಬೋದು, ಸನ್ರೈಸರ್ಸ್ ಹೈದರಾಬಾದ್ ಅವ್ರು ಏನಾದ್ರು ಟಾಸ್ನ ವಿನ್ ಆದರೆ ಸೊ ಬೌಲಿಂಗ್ನ ಚೂಸ್ ಮಾಡ್ತಾರೆ. ಇಲ್ಲಿ ಯಾರೇ ಒಂದು ಟಾಸ್ ಗೆದ್ರು ಬೌಲಿಂಗ್ನ ಚೂಸ್ ಮಾಡುವಂಥದ್ದು. ಇವರು ಪವರ್ ಪ್ಲೇಯಲ್ಲಿ ಸ್ಕೋರ್ ಬಂದು ನಲವತ್ತರಿಂದ ಐವತ್ತು ರನ್ಗಳು ನಿಮಗೆ ಪವರ್ ಪ್ಲೇಯಲ್ಲಿ ಸ್ಕೋರ್ ಬರುತ್ತೆ ಅನ್ಕೋಬೋದು. ಇಲ್ಲ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಅವರು ನೂರ ಅರವತ್ತರಿಂದ ನೂರ ಅರವತ್ತೈದು ಒಂದು ಹೈಯೆಸ್ಟು ಒಂದು ಟೋಟಲ್ ಸ್ಕೋರ್ ಆಗಿರುತ್ತೆ ಅಂತಲೇ ತಿಳ್ಕೊಬೋದು ಫ್ರೆಂಡ್ಸ್. ಇನ್ನು ಸಿನಾರಿಯೋ ಟೂ ಅಲ್ಲಿ ನಿಮಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿನ್ ಆದರೆ, ಟಾಸ್ ವಿನ್ ಏನಾರು ಆಯಿತು ಅಂದರೆ ಅವರು ಸಹ ನಿಮಗೆ ಬೌಲಿಂಗ್ನ ಚೂಸ್ ಮಾಡುವಂಥದ್ದು. ಇಲ್ಲಿ ಪವರ್ ಪ್ಲೇಯಲ್ಲಿ ನಿಮಗೆ ಅರವತ್ತರಿಂದ ಎಪ್ಪತ್ತು ರನ್ಗಳು ಈ ಒಂದು ಪವರ್ ಪ್ಲೇಲಿ ಬರುವಂಥದ್ದು. ಇಲ್ಲಿ ಫಸ್ಟ್ ಇನ್ನಿಂಗ್ ಸ್ಕೋರ್ ಬಂದರೆ ನಿಮಗೆ ನೂರ ತೊಂಬತ್ತರಿಂದ ಇನ್ನೂರು ತನಕ ನಿಮಗೆ ಟೋಟಲ್ ಸ್ಕೋರು ಬರುವಂಥದ್ದು ಫ್ರೆಂಡ್ಸ್. ನಿಮಗೆ ಒಂದು ಕೆ ಕೆ ಆರ್ ಗೆಲ್ಲಬೇಕಾ ಅಥವಾ ಸನ್ರೈಸರ್ಸ್ ಹೈದರಾಬಾದ್ ಗೆಲ್ಲಬೇಕಾ? ಸೊ ನಿಮ್ಗೆ ಯಾವ್ದು ಗೆಲ್ಲಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ರೀತಿ ನಿಮಗೆ ಟಾಟಾ I P ಎಲ್ದು ಫುಲ್ ಇನ್ಫಾರ್ಮೇಷನ್ಗಳನ್ನ ನಮ್ಮ ಚಾನಲ್ ಹಾಕ್ತಾ ಇರ್ತೀವಿ, ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲೂ ಸಹ ಹಾಕ್ತಾ ಇರ್ತೀವಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಸಹ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ, ಬಾಯ್.